ಹಾಯ್ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ speed sarkari mahiti YouTube channel. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಒಂದು ಮಾಹಿತಿಗಾಗಿ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಸ್ನೇಹಿತರೆ. ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂಥ ಒಂದು ಹೊಸ ಅಪ್ಡೇಟ್ ಕೊಟ್ಟಿದ್ದಾರೆ ಸಚಿವರಾಗಿರ್ತಕ್ಕಂಥ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು. ಈ ಹೊಸ ಅಪ್ಡೇಟ್ ಬಗ್ಗೆ ನೀವು ಮಾಹಿತಿನ ತಿಳ್ಕೊಂಡ್ರಿ ಅಂತಂದ್ರೆ, ಇದ್ರ ಬಗ್ಗೆ ಹೊಸ ಅಪ್ಡೇಟ್ ಏನು ಬಂದಿದೆ, ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಕಂತುಗಳು ಯಾವಾಗ ಜಮಾ ಮಾಡ್ತಾರೆ, ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಇದೆ. ದಯವಿಟ್ಟು ಯಾರೂ ವೀಡಿಯೋನ ಸ್ಕಿಪ್ ಮಾಡಬೇಡಿ. ಕೇವಲ ಒಂದೆರಡು ಮೂರು ನಿಮಿಷದ ವೀಡಿಯೋನ ನೀವು ಸಂಪೂರ್ಣವಾಗಿ ಮಾಹಿತಿ ತಿಳಿದುಕೊಳ್ಳೋದ್ರಿಂದ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಯಾವಾಗ ಬರುತ್ತೆ ಅಂತ ಗೊತ್ತಾಗುತ್ತೆ. ಬರ್ರಿ, ಪಟ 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 ಅಂತ ವೀಡಿಯೋನ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ನಿಮಗೆ ಗೃಹಲಕ್ಷ್ಮಿ ಯೋಜನೆ ಯಾವಾಗ ಜಮೆ ಆಗುತ್ತೆ, ಈಗ ಬಾಕಿ ಇರುವಂಥ ಒಂದು 4 ಕಂತುಗಳು ಈಗ ಈ ಮಂತಿಂದ ಹಿಡ್ಕೊಂಡ್ರೆ 4 ಕಂತುಗಳು ಪೆಂಡಿಂಗ್ ಆಗುತ್ತೆ. ಇದು ಯಾವ ಕಾರಣದಿಂದ ಹಣವನ್ನು ಪೆಂಡಿಂಗ್ ಬಿದ್ದಿದೆ, ಅದ್ರ ಬಗ್ಗೆ ಇನ್ಫಾರ್ಮೇಷನ್ನ ನೋಡಿ ಸ್ನೇಹಿತರೆ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಇಲ್ಲಿವರೆಗೂ ಪೆಂಡಿಂಗ್ ಬಿದ್ದಿರುವಂಥ ಕಾರಣ ಕೂಡ ಹೇಳಿದ್ದಾರೆ. ಇಲ್ಲಿ ನಾವು ಯಾವುದೇ ಕಾರಣಕ್ಕೂ ಲೇಟ್ ಮಾಡೋದಿಲ್ಲ, ಈ ಒಂದು ಹಣವನ್ನು ಜಮಾ ಮಾಡ್ತೀವಿ, ಯಾವಾಗ ಜಮಾ ಮಾಡ್ತಾರೆ ಅದನ್ನು ಕೂಡ ಹೇಳಿದ್ದಾರೆ. ಅದರ ಬಗ್ಗೆ ನೀವು ಸಂಪೂರ್ಣ ಮಾಹಿತಿನ ತಿಳಿದುಕೊಳ್ಬೇಕಾಗತ್ತೆ. ವಿಡಿಯೋನ ಸ್ಕಿಪ್ ಮಾಡಬೇಡಿ ಅಂತ ಪದೇ ಪದೇ ಕೇಳ್ಕೊಳ್ತೀನಿ ಸ್ನೇಹಿತರೆ. ನೋಡಿ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ 4 ಕಂತುಗಳು ಪೆಂಡಿಂಗ್ ಇರುವಂಥದ್ದು ನಿಮಗೂ ಕೂಡ ಗೊತ್ತಿದೆ. ಅಂದರೆ ಈ ಒಂದು 3 ಕಂತುಗಳು ಉಳ್ಕೊಂಡಿತ್ತು, ಆದರೆ ಈಗ ಮತ್ತೆ ಈ ಒಂದು ಮೇ ತಿಂಗಳದ ಹಿಡ್ಕೊಂಡು 4 ಕಂತುಗಳು ಪೆಂಡಿಂಗ್ ಇರುವಂಥದ್ದು. ಈ 4 ಕಂತುಗಳು ಒಟ್ಟಿಗೆ ಬಿಡುಗಡೆ ಮಾಡ್ತಾರಾ, ಯಾವ ರೀತಿ ಹೇಳಿದ್ದಾರೆ ಅಪ್ಡೇಟ್ನಲ್ಲಿ ಅಂತ ಒಂದು ಅವರೇ ಕೊಟ್ಟಿರುವಂಥ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿ 4 ಕಂತುಗಳು ಬರೋದಿಲ್ಲ. ಅವ್ರು ಏನು ಹೇಳಿದ್ದಾರೆ ಅಂತಂದರೆ, ಇಲ್ಲಿ ಹಣ ಯಾವುದೇ ಒಂದು ಹಣದ ಕೊರತೆ ಇಲ್ಲ ಅಂತಲೂ ಕೂಡ ಹೇಳಿದ್ದಾರೆ. ಹಣದ ಕೊರತೆ ಇಲ್ಲ, ಆದರೆ ಇಲ್ಲಿ ಕೆಲವೊಂದು ಸಮಸ್ಯೆಗಳಿಂದ ನಾವು ಹಣ ಹಾಕುವಲ್ಲಿ ಲೇಟ್ ಆಗಿದೆ ಅಂತಲೂ ಕೂಡ ಹೇಳಿದ್ದಾರೆ. ಅದೇ ರೀತಿಯಾಗಿ ಮತ್ತು ಈಗ ಮುಂದೆ ಯಾವಾಗ ಇವು ಕಂತುಗಳು ಬಿಡುಗಡೆ ಮಾಡ್ತೀರಿ, ಈಗ 19, 20, 21, 22 ಕಂತುಗಳು ಆಗುತ್ತೆ. ಈಗ ಲೆಕ್ಕ ಹಾಕಿದರೆ ಈ 4 ಕಂತುಗಳು ಮಾಡೋದಾದರೂ ಏನು, ಯಾವಾಗ ನೀವು ರಿಲೀಸ್ ಮಾಡ್ತೀರಾ ಅಂತಂದರೆ, ಈಗ ಅವ್ರು ಏನು ಹೇಳಿದ್ದಾರೆ ಅಂತಂದ್ರೆ, ನಾವು ನಿಮಗೆ ಹಣವನ್ನು ಹಾಕ್ತೇವೆ, ಲೇಟ್ ಮಾಡೋದಿಲ್ಲ. ನಾವು ನಿಮಗೆ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂಥದ್ದು ಎಷ್ಟು ಕಂತುಗಳು ಪೆಂಡಿಂಗ್ ಉಳ್ಕೊಂಡಿದೆ ಅಂತಂದರೆ, ಕೇವಲ 3 ಕಂತುಗಳು ಪೆಂಡಿಂಗ್ ಇದೆ. ಅದರಲ್ಲಿ ನಾವು ಗೃಹಲಕ್ಷ್ಮಿ ಯೋಜನೆಯ ಒಂದು ಫೆಬ್ರವರಿ ಮಾರ್ಚ್ ತಿಂಗಳ ಹಣವನ್ನು ಇದೇ ತಿಂಗಳಲ್ಲಿ ಕೊನೆಯ ಮಂತ್ ಅಂದರೆ ಲಾಸ್ಟ್ ಮಂತಲ್ಲಿ ನಾವು ಎಲ್ಲ ಫಲಾನುಭವಿಗಳಿಗೆ ಹಣವನ್ನು ಬಿಡುಗಡೆ ಮಾಡ್ತೇವೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸಿರುವಂಥ ಮಾಹಿತಿನೇ ನಾನು ಹೇಳ್ತಾ ಇರುವಂಥದ್ದು. ಈ ಲಾಸ್ಟ್ ಏನು ಇದು ಮೇ ತಿಂಗಳು ಲಾಸ್ಟ್ ವಾರದಲ್ಲಿ ಎಲ್ಲ ಫಲಾನುಭವಿಗಳಿಗೆ ಬಿಡುಗಡೆ ಮಾಡ್ತೇವೆ ಅಂತ ಹೇಳಿದ್ದಾರೆ. ಅಂದರೆ ಈ ತಿಂಗಳು ಮುಗಿಯೋದ್ರೊಳಗೆ ನಿಮಗೆ ಹಣವನ್ನು ಜಮಾ ಆಗ್ತದಂತ ಹೇಳಿದ್ದಾರೆ. ಆದರೆ ಮಿಕ್ಕಿರುವಂಥ ಇನ್ನೂ ಬಾಕಿ ಇರುವಂಥದ್ದು ನೆಕ್ಸ್ಟ್ ಮಂತಲ್ಲಿ ನಾವು ತೆಗೆದುಕೊಳ್ತೀವಿ ಅಂತ ಕೂಡ ಅಪ್ಡೇಟ್ ಕೊಟ್ಟಿದ್ದಾರೆ. ಅದಕ್ಕಾಗಿ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳು ವೇಟ್ ಮಾಡ್ತಾ ಇದ್ದೀರಲ್ಲ, ಈ ತಿಂಗಳು ಮುಗಿಯೋದ್ರೊಳಗೆ ಎಲ್ಲ ಫಲಾನುಭವಿಗಳಿಗೆ ಅವರ ಖಾತೆಗೆ ಹಣವನ್ನು ಜಮಾ ಆಗ್ತದೆ. ದಯವಿಟ್ಟು ಇನ್ನೊಂದು ಸ್ವಲ್ಪ ದಿನ ವೆಯ್ಟ್ ಮಾಡಿ. ನೀವು ದಿನಾಂಕ ಕೂಡ ನೋಡ್ತಾ ಇದ್ದೀರಿ, ಈ ತಿಂಗಳ ಮುಗಿತಾ ಬರೋದ್ರಲ್ಲೇ ನಿಮ್ಮ ಖಾತೆಗೆ ಹಣವನ್ನು ಬೀಳುತ್ತೆ. ಎರಡು ಕಂತುಗಳು ಈ ತಿಂಗಳಲ್ಲೇ ಹಾಕ್ತೀವಿ ಅಂತ ಕೂಡ ಹೇಳಿದ್ದಾರೆ. ಇನ್ನೂ ಮಿಕ್ಕಿದಂಥ ಇನ್ನೂ 2 ತಿಂಗಳು ಹಣವನ್ನು ನೆಕ್ಸ್ಟ್ ಮಂತಲ್ಲಿ ನಾವು ಅಂದರೆ ಜೂನ್ ತಿಂಗಳಲ್ಲಿ ಅದು ಬಿಡುಗಡೆ ಮಾಡ್ತೇವೆ ಅಂತ ಹೇಳಿದ್ದಾರೆ. ಅದಕ್ಕಾಗಿ ಯಾರು ಗೃಹಲಕ್ಷ್ಮಿಯ ಒಂದು ಫಲಾನುಭವಿಗಳು ಬ್ಯಾಂಕ್ ಖಾತೆಗೆ ಹೋಗಿ ಪ್ರತಿದಿನ ಬಿದ್ದಿದೆಯಾ ಬಿದ್ದಿದೆಯಾ ಅಂತ ಚೆಕ್ ಮಾಡ್ತಾ ಇದ್ದಾರೆ ಕೆಲವು ಫಲಾನುಭವಿಗಳು ನಾನು ನೋಡಿದೆ. ಅದಕ್ಕಾಗಿ ಇನ್ನೂ ಹಣವನ್ನು ರಿಲೀಸ್ ಆಗ್ತಾಯಿಲ್ಲ, ಈ ಲಾಸ್ಟ್ ಇದೇ ತಿಂಗಳಲ್ಲಿ ಲಾಸ್ಟ್ ಮಂತಲ್ಲಿ ಆಗ್ತೀವಿ ಅಂತ ಹೇಳಿದ್ದಾರೆ. ದಯವಿಟ್ಟು ಆ ಒಂದು ಹಣವನ್ನು ಜಮೆ ಆಗ್ತಾ ಪ್ರಾರಂಭ ಆಗುತ್ತಾ ನೋಡಿ, ಅದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೇನೆ ನಾನು. ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಬರುವಂಥ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿದ್ರಿ ಅಂದ್ರೆ ಯಾರಿಗಾದರೂ ಬಿತ್ತು ಅಂತಂದರೆ ಲೈವ್ ಪ್ರೂಫ್ ಆಗಿ ನಿಮಗೆ ತೋರಿಸ್ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡೋದಕ್ಕಾಗಿ.